ಮಳೆ ಹೋದಾಗ್ಲೇ ಶೀತ.
ಮಳೆ ಊದು
ಡ್ಯಾಮಿಗೆ ಯಾವಾಗ ನೀರ್ ತುಂಬ್ತದೆ ಆಗ್ಲೇ ನಮ್ಮ ಮನೆಯೆಲ್ಲ ಹಿಂಗ್ ಶೀತ.
ಕರೆಂಟ್ ಇಲ್ವಾ?
ಬೇಸಿಗೆ ಕಾಲದಾಗ ಯಾವ ಶೀತ ಇಲ್ಲ, ಮನೆ ಚೆನ್ನಾಗಿದೆ.
ಕರೆಂಟ್ ಇಲ್ವಾ? ಹಾಕು.
ಈಗ ಇದಕ್ಕೆ ಶೀತ ಆಗಿ ನಿಮ್ಗೆ ಯಾರಿಗೂ ಎಲ್ಲರಿಗೂ ಹುಷಾರಿಲ್ಲ ಈಗ.
ಎಲ್ಲಾರ್ಗು ಸರ್. ನಮ್ಮ ಯಜಮಾನ್ರು ಈಗ ಆಸ್ಪತ್ರೆಯಿಂದ ಬಂದು ದನ ಹೊಡ್ಕೊ ಹೋಯ್ತಾ, ಚಳಿಲೆ ನಡೀತೀನಿ ಆಗೋಣ ಆಸ್ಪತ್ರೆ.
ಅಲ್ಲ, ನಿಲ್ಲಕ್ ಆಗ್ತಾ ಇಲ್ಲ ಬಿಡಿ, ಇಲ್ಲಿ ಶೀತ ಬರ್ತಾ ಇದೆ.
ಒಂಚೂರು ಮುಂದೆ.
ಭೂಮಿ ನಮಗೆ
ಎಷ್ಟ್ ಜನ ಇದ್ರೆ ಮನೇಲಮ್ಮ ನೀವು?
ನಾವು 6 ಜನ ಇದ್ವಿ.
ಒಂಚೂರು ಮುಂದೆ ಹೋಗಿ ಮತ್ತೆ.
6 ಜನ ಇದೆ ಸಣ್ಣ ಮನೇಲಿ 6 ಜನ ಇದ್ದೀರಾ?
ಸರ್. ಸರ್, ಮಗ, ಸೊಸೆ, ಇವರೊಬ್ರು ಗಂಡ, ಇವ್ರ ಮಕ್ಕಳು ಮಾಡ್ತಾರೆ
6 ಜನ.
ಹಾ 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 ಹಾ.
ಇಲ್ಲಿ ಇದೇ ಮನೇಲಿ ಎರಡು ಫ್ಯಾಮಿಲಿ ಅಡಿಗೆ ಮಾಡ್ತೀವಿ.
ಈಗ ಇದು ಈ ಶೀತದಿಂದನೇ ನಿಮ್ಗೆ ಹುಷಾರಿಲ್ಲದಂಗ ಆಗ್ತಾ ಇದೆ.
ಹುಷಾರಿಲ್ಲ.
ಹಾ ಹಾ ಹಾ.
ದಿನ ಆಸ್ಪತ್ರೆಗೆ ಹೋಗೋದು, ಚೂಜಿ ಹಾಕ್ಸ್ಕೊಳ್ಳೋದು, ನಿಮ್ ಮನೆ ಕಳದೆ.
ಕಟ್ಟಾಯ ಹೋಬಳಿ ಬನವಾಸಿ ಗ್ರಾಮ ಕಾರ್ಲೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಲವಾರು ಮನೆಗಳು ಶೀತ ಪೀಡಿತ ಆಗಿದ್ದಾವೆ. ಯಾವತ್ತು ಡ್ಯಾಮ್ ಕಟ್ಟಿದರೆ, ಡ್ಯಾಮ್ ಕಟ್ಟಿ ಅದರಲ್ಲೂ ಕೂಡ ಡ್ಯಾಮ್ ಯಾವತ್ತು ಫುಲ್ ಆಗುತ್ತೆ, ಆ ಫುಲ್ ಆಗಕ್ಕೆ ಶುರು ಆದ ತಕ್ಷಣ ಇಲ್ಲೆಲ್ಲರ ಕಡೆ ಶೀತ ಶುರು ಆಗುತ್ತೆ. ಈ ಭಾಗದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಶೀತ, ಜ್ವರ, ಡೆಂಗ್ಯೂ, ಬೇರೆ ಬೇರೆ ಕಾಯಿಲೆಗಳು ಬರ್ತಾ ಇದೆ.
ಸರಿ.
ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ 4-5 ಜನಗಳಿಗೆ, ಈಗ ಈ ಬೀದಿಯಲ್ಲಿ ವಾಸ ಮಾಡ್ತಕ್ಕಂಥ 4-5 ಜನಗಳಿಗೆ ಈ ಶೀತದಲ್ಲಿ ಓಡಾಡಿ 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 ಶೀತದಲ್ಲಿ ಮಲಗಿ ಪ್ಯಾರಾಲಿಸಿಸ್ ಆಗಿದೆ. ಪಾಪ ನನಗೀಗ ನೋಡಿದ್ರೆ ಪಾಪ ವಯಸ್ಸಾದಂತ ಪಾಪ ಆ ಮಹಿಳೆಗೆ ಅವ್ರು ಒಂದ್ ನಿಮಿಷ ಸುಮ್ಮನೆ ಕೂರಲ್ಲ, ದಿನನಿತ್ಯ ಗದ್ದೆಗೆ ಹೋಗೋದು, ಕೆಲಸ ಮಾಡ್ತಕ್ಕಂಥವ್ರು. ಈಗ ಏನಾಗಿದೆ, ದಿನನಿತ್ಯ ಶೀತ ಆಗಿ ಪಾಪ ಅವ್ರಿಗೆ ಆರೋಗ್ಯ ಸರಿ ಇಲ್ಲ. ಅಲ್ಲೊಬ್ಬ ಪಾಪ ಅಲ್ಲಿ ಈ ರೀತಿ ಮಲಗಿದ್ದಾರೆ, ಅವ್ರ ಮಕ್ಳಿಗೆ ಹುಷಾರಿಲ್ಲ, ಅವ್ರ ಮನೆಯವ್ರಿಗೆ ಹುಷಾರಿಲ್ಲ. ನಾನು ಆಲ್ರೆಡಿ ಈಗ ಮೊನ್ನೆ ಕಾವೇರಿ ನಿಗಮದಲ್ಲಿ ನಡೆದಂತ ಮೀಟಿಂಗ್ ಅಲ್ಲಿ ನಾನು ಸರ್ಕಾರದ ಗಮನಕ್ಕೆ ಸಮೇತ ತಂದಿದ್ದೀನಿ. ಮೊನ್ನೆ DC ಅವರು ಕೂಡ ನಾಡಿದ್ದು ಒಂದು ಮೀಟಿಂಗ್ ಮಾಡೋಣ ಅಂತಕ್ಕಂಥದ್ದು ಹೇಳಿದ್ದಾರೆ. ನಾನು DC ಅವರಿಗೆ ಶೀಘ್ರವಾಗಿ ಮೀಟಿಂಗ್ ಮಾಡಬೇಕು ಅಂತಲೂ ಕೂಡ ಹೇಳಿದ್ದೆ. ನನಗೆ ಆದಷ್ಟು ಬೇಗ ಮುಂದಿನ ವಾರದಲ್ಲಿ ಒಂದು ಸಭೆನ ನಡೆಸಿ ಈ ಭಾಗದಲ್ಲಿ ಇರ್ತಕ್ಕಂಥ ಜನಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಿಕ್ಕೆ ಸರ್ಕಾರಕ್ಕೆ ನಾನು ಮನವಿನ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಇವ್ರಿಗೇನಾದ್ರೂ ಇಲ್ಲಿರ್ತಕ್ಕಂಥವ್ರಿಗೆ ಇವರಿಗೆ ಪರಿಹಾರನ ಕೊಟ್ಟು ಎಲ್ಲಿ ಶೀತ ಇಲ್ದಿರ್ತಕ್ಕಂಥ ಜಾಗ ಇದೆ ಅಲ್ಲಿಗೆ ಶಿಫ್ಟ್ ಮಾಡಿ ಇವರೆಲ್ಲರಿಗೂ ಕೂಡ ಪರಿಹಾರ ಮಾಡಿ ಇವರೆಲ್ಲರಿಗೂ ಒಂದು ಸೂರನ್ನ ಕಲ್ಪಿಸ್ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು. ಈ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡ್ತೀನಿ. ಗೊರೂರಿಗೆ ಡ್ಯಾಮ್ ಕಟ್ಟಿ ಲಕ್ಷಾಂತರ ಜನಗಳಿಗೆ ಅನುಕೂಲ ಆಗಿದೆ. ಆದ್ರೆ ಈ ಭಾಗದಲ್ಲಿ ಇರ್ತಕ್ಕಂಥ ಹಲವಾರು ಜನಗಳಿಗೆ ದಿನನಿತ್ಯ ಕಣ್ಣಲ್ಲಿ ನೀರು ಸುರಿಸ್ತಕ್ಕಂಥ ಪರಿಸ್ಥಿತಿ ಆಗಿದೆ. ನಾನು ಯಾವುದೇ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಬಡವರ ಕಷ್ಟಕ್ಕೆ ಧಾವಿಸಿ ಇಷ್ಟು ವರ್ಷಗಳಿಂದ ಬೇರೆಯವರಿಗೆ ಇಲ್ಲಿ ಡ್ಯಾಮ್ ಕಟ್ಟಿ ಬೇರೆಯವ್ರಿಗೆ ಏನ್ ಅನುಕೂಲ ಆಗಿದೆ, ಈ ಭಾಗದ ಜನತೆಗೆ ನೆಮ್ಮದಿಯಾಗಿ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಮುಖಾಂತರ ಸರ್ಕಾರ.
ಸರ್. ಮನೆಗೆ ಒಂದು ವಾರ ಆಯ್ತು ಅವರು ಆಲ್ರೆಡಿ ಅವ್ರು ಗದ್ದೆ ಇಡ್ಬೇಕು, ಗದ್ದೆ ನಾಟಿ ಮಾಡ್ಕೋಬೇಕು.
ಒಂದು ವಾರ ಆಯ್ತು ನನ್ನ ಮನೆ.
ತಹಸೀಲ್ದಾರ್ ಬಂದಿಸ್ಲು ಹುಷಾರಿರ್ಲಿಲ್ಲ.
ಹಾ,
ಏನ್ ಮಾಡ್ತೀರಿ?
ಆಯ್ತಮ್ಮ, ನೋಡೋಣ, ಏನಾರು ಒಂದು ಪರಿಹಾರ ಮಾಡ್ಸಕ್ ನೋಡೋಣಮ್ಮ.
ಇವ್ರು ಗೊತ್ತಾಯ್ತಮ್ಮ, ಇವರು ನಮ್ಮ ಶಾಸಕರು, ನಮ್ಮ ಕ್ಷೇತ್ರದ ಸಿಮೆಂಟ್ ಮಂಜಣ್ಣ ಅಂತಾರಲ್ಲ ಇವರೇ.
ಶೀತದ ಪ್ರದೇಶ.
ಅದೇ ಏನ್ ಮಾಡ್ತೀರಿ ಹೇಳಿ? ಮಳೆ ಡ್ಯಾಮಿ ನೀರ್ ಬೀಳ್ತು ಅಂದ್ರ ಸಾಕು, ನಮ್ಮ ಮನೆ ಪರಿಸ್ಥಿತಿ ಎಲ್ಲ ಇದೆ. ಎಲ್ಲ ಮನೆಗಿದೆ ಒಂದ್ ಕಡೆ. ನಮ್ಮ ಯಜಮಾನ್ರು ಈಗ ಆಸ್ಪತ್ರೆಯಿಂದ ಬಂದು ಹೋದ್ರು.
ದನಕರ ನೋಡ್ಬೇಕಲ್ಲ ಸರ್, ನೀವು ಇದೆಯಲ್ಲ.
ನೀವು ಹೇಳ್ತಾರೆ ಎಷ್ಟು ಕೊಳ್ಳಿ.
ಸಾಲದ್ಗೆ.